ಎಲ್ಲರಿಗೆ ನಮಸ್ಕಾರ. ನಾವಿವತ್ತು ಹೋಗ್ತಾ ಇರೋದು S K Bannur sheep farm. ಈ ಫಾರ್ಮ್ ಬಂದ್ಬಿಟ್ಟು ಸಿಡ್ಲಘಟ್ಟ ತಾಲೂಕಿನಲ್ಲಿರೋದು. ಈ ಫಾರ್ಮ್ ಬಂದ್ಬಿಟ್ಟು ಮುನಿಗೌಡ ಅವರು ನಡೆಸ್ತಾ ಇರೋದು. ಇವ್ರು ಬಂದ್ಬಿಟ್ಟು ನಾಟಿ ದೊಡ್ಡ ಬನ್ನೂರ್ ಅಂತಾರೆ. ಆ ಬ್ರೀಡ್ನ ತಗೊಂಡು ಡಾರ್ಪರ್ ಜೊತೆ ಕ್ರಾಸ್ ಮಾಡಿ ಬ್ರೀಡಿಂಗ್ ಸೆಟಪ್ ಹಾಕಿದ್ದಾರೆ. ಇಪ್ಪತ್ತಿಂದ ಇಪ್ಪತ್ತೈದು ಮರಿ ಅವರು ಬಕ್ರೀದ್ ಬ್ಯಾಚ್ ಅಂತ ಮಾಡಿ ಸೇಲ್ ಮಾಡ್ತಾರೆ. ಬನ್ನಿ, ಅವ್ರ ಸೆಟಪ್ ನೋಡೋಣ, ಕಂಪ್ಲೀಟ್ ಮಾಹಿತಿ ತಗೊಳ್ಳೋಣ. ನನ್ನ ಚಾನೆಲ್ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಹ ರೈತರಿಗೆ ಶೇರ್ ಮಾಡಿ. ಸರ್, ಇದು ಎಲ್ಲಿ ಲೊಕೇಶನ್ ಬರುತ್ತೆ, ಎಲ್ಲಿದ್ದೀವಿ, ಹೆಂಗ್ ಬರಬೇಕು, ಸ್ವಲ್ಪ ಬೆಂಗಳೂರಿಂದ ಹೇಳ್ಬಿಡಿ ಸರ್.
ಸರ್, ಇದು ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಮಿತ್ತನಹಳ್ಳಿ ಗ್ರಾಮ ಅಂತ.
ಹಾ,
ನಿಯರ್ ಬೈ ಅಂದರೆ ಏರ್ಪೋರ್ಟಿಂದ ಇಲ್ಲಿಗೆ ಹದಿನೈದು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ.
ಓಕೆ
ಬಟ್ ಬಾರ್ಡ್ರಲ್ಲಿ ಇದ್ದೀರಿ ನಾವು, ದೇವನಹಳ್ಳಿ ರೂರಲ್ಲು ಮತ್ತು ಚಿಕ್ಕಬಳ್ಳಾಪುರ ಬಾರ್ಡ್ರು.
ಓಕೆ ಈ ಫಾರ್ಮ್ ಹೆಸರು ಏನು ಸರ್?
ಸರ್, ಇದು ಎಸ್ ಕೆ ಬನ್ನೂರ್ ಶಿಪ್ ಅಂತ ಇಟ್ಕೊ ಇದು ಇಟ್ಟಿದ್ದೀವಿ ನಾವು.
ಓಕೆ, ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ?
ಇದು ಐದನೇ ವರ್ಷ ಸರ್ ನಾವು ಐದು ವರ್ಷದಿಂದ ಸಾಕ್ತಾ ಇದ್ದೀವಿ.
ಐದು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ. ಇದ್ರ ಜೊತೆ ನೀವೇನಾದ್ರೂ ಬೇರೆ ಕೆಲಸ ಮಾಡ್ತೀರಾ ಸರ್?
ಹೌದು ಸರ್, ನಾನು ಎಕ್ಸೈಡ್ ಬ್ಯಾಟ್ರಿ ಡಿಸ್ಟ್ರಿಬ್ಯೂಟ್ರು. ಇದನ್ನು ಪಾರ್ಟ್ ಟೈಮಲ್ಲಾಗಿ ನಾನು ಮಾಡ್ತಾ ಇರೋದು.
ಓಕೆ ಓಕೆ ಬರೀ ನೀವು ನೋಡ್ಕೊಂತೀರಾ, ನಿಮ್ಮ ಮನೆಯವರು ನೋಡ್ಕೊ?
ನಮ್ಮ ಮನೆಯವರು ನಾವು ಮಾತ್ರ ನೋಡ್ಕೊಳ್ತಾ ಇರೋದು ಇದು.
ಓಕೆ, ನೀವು ಇಲ್ಲೇ ವಾಸಿ ಇರೋದಾ?
ಹಾಂ, ಇಲ್ಲೇ ವಾಸ ಇರೋದು ನಾವು.
ಓಕೆ, ಇವಾಗ ನಿಮ್ಮ ಫಾರ್ಮಲ್ಲಿ ಇವಾಗ ಉದ್ದ ಕಿವಿ ಮೇಕೆನೂ ಇದೆ, ಬನ್ನೂರು ಬ್ರೀಡಿಂಗು ಇದೆ, ಇದೆಲ್ಲ ನೋಡ್ತಾ ಇದ್ದೀನಿ. ಹಿಂದೆ ನೀವು ದ್ರಾಕ್ಷಿನೂ ಹಾಕಿದ್ದೀರಾ.
ಹೌದು ಸರ್.
ಸೊ ಇವಾಗ ನಿಮ್ಮ ಮೇನ್ ಕಾನ್ಸೆಪ್ಟ್ ಏನ್ ಸರ್? ಇವಾಗ ದ್ರಾಕ್ಷಿ ಮಾಡ್ತಾ ಇದ್ದೀರಾ, ಬನ್ನೂರು ಮೇಕೆ, ಏನ್ ನಿಮ್ ಕಾನ್ಸೆಪ್ಟ್ ಏನ್ ಇಲ್ಲಿ ಫಾರ್ಮ್ದು?
ಕನ್ಸೆಪ್ಟು ಬನ್ನೂರು ಅನ್ನ ಡೆವಲಪ್ಮೆಂಟ್ ಮಾಡಬೇಕು ಅಂತ. ಬಟ್ ಬ್ರೀಡಿಂಗು ಇದೆ, ಫ್ಯಾಟ್ನಿಂಗು ಮಾಡ್ತೀವಿ.
ಹಾ
ಬಕ್ರೀದ್ ಪರ್ಪಸ್ಗೆ ಬಕ್ರೀದ್ಗೂ ಮೇಯಿಸ್ತೀನಿ ಇಪ್ಪತ್ತೈದು ಮರಿ ಪ್ರತಿ ವರ್ಷ.
ಹ್ಮ್ ಹ್ಮ್
ಬಟ್ ನಾನು ಹೊರಗಡೆ ಮಾರ್ಕೆಟಲ್ಲಿ ಹೋಗಿ ಮರಿ ಕೊಳ್ಳೋದು ಬೇಡ ಅಂತ ನಾನೇ ಬ್ರೀಡಿಂಗ್ ಮಾಡ್ಕೊಂಡು ನನ್ನ ಮನೆ ಮನೆಯಲ್ಲೇ ಮರಿ ಡೆವಲಪ್ಮೆಂಟ್ ಮಾಡ್ಕೊಬೇಕು ಅಂತ ಬ್ರೀಡ್.
ಓಕೆ, ಎಷ್ಟು ಫೀಮೇಲ್ಸ್ ಇದೆ ಬನ್ನೂರ್ ನಿಮ್ಮ ಹತ್ರ?
ನನ್ನ ಹತ್ರ ಈಗ ಪ್ರೆಸೆಂಟ್ ಇಪ್ಪತ್ತೈದು ಇದ್ದಾವೆ ಸರ್ ಫೀಮೇಲ್ಸ್.
ಇಪ್ಪತ್ತೈದು ಇದೆ. ಇವಾಗ ಈ ಯಾವ ಜಾತಿ ಸರ್ ಇದು ಬನ್ನೂರಲ್ಲಿ?
ಇದು ಬನ್ನೂರು ಅಂದರೆ ಇದನ್ನೇ ಅದರಲ್ಲೇ ದೊಡ್ಡ ಬನ್ನೂರು ಅಂತ ಬರುತ್ತೆ, ಸಿಪುರಿ ಅಂತ ಏನು ಬರಲ್ಲ.
ಸಿ ಕುರಿ, ಸಿವಿ ಕುರಿ, ಕಬ್ನಿ ಕುರಿ, ಉಚ್ ಕುರಿ ಅಂತ ಬರುತ್ತಲ್ಲ, ಅದೆಲ್ಲ ಇದು ಇದು ದೊಡ್ಡ ಬನ್ನೂರ್ ಇದು.
ಹ್ಞೂ, ಅವಲ್ಲ, ಅದ್ರಲ್ಲಿ ಬರಲ್ಲ. ಇದು ಬನ್ನೂರು, ಬನ್ನೂರಲ್ಲೇ ಅದನ್ನು ಡೆವಲಪ್ಮೆಂಟ್ ಮಾಡಿ ಅದರಲ್ಲಿ ದೊಡ್ಡ ಸೈಜ್ ಬರುತ್ತೆ.
ಹಾ,
ಬನ್ನೂರು ಅಂದ್ರೆ ಮಾಮೂಲಿ ಶಾರ್ಟ್ ಸೈಜಲ್ಲಿ ಬರುತ್ತೆ.
ಸೊ ಕ್ರಾಸ್ ಬ್ರೀಡ್ ಅಂದ್ರೆ ತಪ್ಪಿಲ್ಲ.
ಕ್ರಾಸ್ ಬ್ರೀಡ್, ತಪ್ಪೇನಿಲ್ಲ ಸರ್.
ಓಕೆ, ಇದು ನಾಟಿ ಅಂತಾರೆ ನಾವು ಇವಾಗ,
ಇವರು ಹೌದು, ಆ ಕಡೆ ನಮ್ಮ ಮಂಡ್ಯ ಕಡೆ ನಮ್ಮ ರೈತರನ್ನ ಕೇಳಿದ್ರೆ ಇಲ್ಲ ಅದು ನಿಮ್ಮ ನಾಟಿ ಕುರಿ ಬನ್ನೂರಲ್ಲ ಅಂತ ಹೇಳ್ತಾರೆ.
ನಾಟಿ ಮರಿ ಅಂತಾರೆ. ಹಾ
ಬಟ್ ನಾವು ಆ ಕಡೆಯಿಂದನೇ ತಂದಿರೋದು ಬನ್ನೂರನ್ನು. ಬಟ್ ಅವರೆಲ್ಲ ಕಿವಿ ಕಟ್ ಮಾಡ್ತಾ ಇದ್ದಾರೆ.
ಹಾ ಹಾ
ಆ ಕಡೆಯಿಂದನೇ ತಗೊಂಬಂದು ನಾವು ಈ ಕಡೆ ಕ್ರಾಸ್ ಬ್ರೀಡ್ ಬ್ರೀಡರ್ನ ಚೇಂಜ್ ಮಾಡಿ ಕ್ರಾಸ್ ಮಾಡ್ಕೊಂತ ಇದೀವಿ.
ಹ್ಮ್
ಬರೀ ನಮಗೆ ಲೆಂತು ಸೈಜ್ ಬರ್ಬೇಕಲ್ವ ಮರಿ, ಅದಕ್ಕೋಸ್ಕರ ನಾವು ಅದನ್ನ ಕ್ರಾಸ್ ಮಾಡ್ಕೊಂತ ಇದೀವಿ.
ಹ್ಮ್ ಹ್ಮ್ ಓಕೆ, ನಿಮ್ಗೆ ಒಂದ್ ಕ್ವಶನ್, ಇವಾಗ ಯಾಕೆ ನೀವು ಬರೀ ಈ ಈ ಜ ಈ ತಳಿನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ?
ಸರ್, ಇದು ಮಾರ್ಕೆಟಲ್ಲಿ ತುಂಬ ಇದು ವ್ಯಾಲ್ಯೂ ಇದೆ, ಮೀಟ್ ಪರ್ಪಸ್ಗೆ ಆಗ್ಬೋದು, ಬೇಡಿಕೆ ಮರಿಗೂ ಬೇಡಿಕೆ ಜಾಸ್ತಿ ಇದೆ.
ಹ್ಮ್ ಬೇಡಿಕೆ ಇದೆ. ಹ್ಮ್
ಹಂಗಾಗಿ ನಾವು ಬನ್ನೂರನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ವಿ.
ಏನ್ ಬೇಡಿಕೆ ಅಂದ್ರೆ ಇವಾಗ ಮರಿ ನೀವು ತಗೊಳಕ್ ಹೋಗಿದ್ರೆ ಎಷ್ಟಕ್ಕೆ ಮಾರ್ತಾರೆ? ಒಂದ್ ಮೂರ್ ನಾಲ್ಕು ತಿಂಗಳು
ತಗೊಳ್ಳಕ್ ಹೋದ್ರೆ ಮಾರ್ಕೆಟಲ್ಲಿ ಹುಟ್ಟಿರೋ ಮರಿನೇ ಎಂಟರಿಂದ ಹತ್ತು ಸಾವಿರಕ್ಕೆ ಮೇಲೆ ಕೇಳ್ತಾರೆ.
ಹತ್ತು ಸಾವಿರ. ವರ್ಷಕ್ಕೆ ಒಂದ್ ಸತಿ ಆಗತ್ತಾ, ಎರಡ್ ಸತಿ?
ವರ್ಷಕ್ಕೆ ಅಂದ್ರೆ ಎರಡು ವರ್ಷಕ್ಕೆ ಮೂರು ಬ್ಯಾಚ್ ಬರುತ್ತೆ, ಬರ್ತಾ ಇದೆ, ತೊಂದರೆ ಏನಿಲ್ಲ.
ಎರಡ್ ವರ್ಷಕ್ಕೆ ಮೂರ್ ಸತಿ, ಮೂರ್ ಬ್ಯಾಚ್ ಬರುತ್ತೆ, ಬರ್ತಾ ಇದೆ. ನಿಮ್ಗೇನ್ ತೊಂದ್ರೆ ಇಲ್ಲ. ಓಕೆ, ನೀವು ಬರೀ ಬನ್ನು ನಾಟಿನಿಂದ ನಾಟಿ ಕ್ರಾಸ್ ಮಾಡ್ತಾ ಇದ್ದೀರಾ ಮತ್ತೆ ಬೇರೆ ತಳಿ ಏನಾದ್ರು?
ಇಲ್ಲ ಸರ್, ನಾನು ಬನ್ನೂರಿಂದ ಡಾರ್ಪರ್ ಕ್ರಾಸ್ ಮಾಡ್ತಾ ಇದ್ದೀನಿ.
ಡಾರ್ಪರು ಬನ್ನೂರು.
ಬನ್ನೂರಿಗೆ ಬನ್ನೂರು ಫೀಮೇಲು, ತಂದೆ ಬಂದು ಡಾರ್ಪರ್ ಕ್ರಾಸ್
ಹಾ, ಅದೇ ನಾಟಿ ಮರಿಗೆ ಮತ್ತೆ ಡಾರ್ಪರ್ಗೆ ಕ್ರಾಸ್ ಮಾಡ್ತಾ ಇದ್ದೀರಾ.
ನಾಟ್. ಹಾಂ ಸರ್,
ಓಕೆ, ಸೊ ಇವಾಗ ಇಲ್ಲಿ ನೋಡ್ಬೋದು ನೀವು, ಇದು ನಿಮ್ಮ ಹತ್ರ ಇರೋ ಮರಿ ಅಲ್ಲ, ನೀವು ಸೇಲ್ ಮಾಡೋದಂತ ನಿಮ್ಗೆ ಉದ್ದೇಶ ಇಲ್ಲ, ಸೇಲ್ ಇಲ್ಲ, ಬರೀ ನೀವೇ ಬ್ರೀಡಿಂಗ್ ಮಾಡ್ಕೊಂಡು ನೀವು ಮರಿ ತಗೊಳ್ಳೋಣಂತ ನಿಮ್ ಉದ್ದೇಶ.
ಹೌದು ಸರ್, ಇದು ಉದ್ದೇಶ ನಾನು ಸೆಲ್ ಮಾಡ್ತಾ ಇಲ್ಲ. ಹೌದು ಹೌದು ಸರ್,
ಅದೇ ನೀವು ತಗೊಂಡು ಫ್ಯಾಟ್ನಿಂಗ್ ಮಾಡ್ಬೇಕಂತ.
ಫ್ಯಾಟ್ನಿಂಗ್ ಮಾಡಬೇಕು.
ಓಕೆ, ನೀವು ವರ್ಷಕ್ಕೆ ಎಷ್ಟು ಮರಿ ಮಾರ್ತೀರಾ ಸರ್ ನೀವು?
ನಾನು ವರ್ಷಕ್ಕೆ ಬಕ್ರೀದ್ಗೆ ಇಪ್ಪತ್ತೈದು ಮರಿ ಮಾಡ್ತೀನಿ ಸರ್.
ಇಪ್ಪತ್ತೈದು ಮರಿ. ಸೊ ಅದು ಇಪ್ಪತ್ತೈದು ಮರಿನಲ್ಲೇ ನೀವು ಬೇರೆ ಇನ್ನೇನು ಮಾರಂಗಿಲ್ಲ ಇವಾಗ.
ಇಲ್ಲ ಸರ್, ಅಂದರೆ ಅದರಲ್ಲಿ ನಮ್ಮ ರೈತರು ಯಾರನ್ನ ಬಂದು ಬ್ರೀಡಿಂಗ್ ಕೇಳಿದ್ರೆ ಬ್ರೀಡಿಂಗ್ಗೆ ಕೊಡ್ತೀನಿ.
ಹಾ, ಓಕೆ, ಬ್ರೀಡಿಂಗ್ ಅಂದ್ರೆ ಏನ್ ಫೀಮೇಲ್ಸ್ ಕೊಡ್ತೀರಾ ಮೇಲ್ಸ್?
ಅಲ್ಲ, ಮೇಲ್ ಮಾತ್ರ ಸರ್, ಮೇಲ್ಸ್ ಮಾತ್ರ.
ಮೇಲ್ಸ್. ಮೇಲ್ಸ್ ಅಂದ್ರೆ ಯಾವ ದೊಡ್ಡ ಮೇಲ್ಸ್?
ಪಟ್ಲಿ ಮರಿ ಮೀಡಿಯಮ್ ಅವರೇಜ್ ಒಂದು ಆರು ತಿಂಗಳು ಮರಿ, ಆರು ತಿಂಗಳು ಒಂದು ವರ್ಷ.
ಆರು ತಿಂಗಳ ಮರಿ. ಏನ್ ಆವ್ರೇಜ್ ಏನ್ ರೇಟ್ ಕೊಡ್ತೀರಾ?
ಅದು ಮರಿ ಇದ್ದಂಗೆಲ್ಲ
ಹ್ಮ್ ಇಲ್ಲ ಒಂದು ಅಂದಾಜು.
ಅದು ಮರಿ ಮೇಲೆ ಡಿಪೆಂಡ್ ಸರ್, ಅದನ್ನ ನಾವು ಹೇಳಕ್ಕೆ ಇದು ಬರಲ್ಲ.
ಓಕೆ ಓಕೆ
ಅದು ಮರಿ ಮೇಲೆ, ಮರಿ ಯಾವ ಥರ ಡೆವಲಪ್ಮೆಂಟ್ ಬಂದಿರ್ತದೋ ಅದನ್ನು ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ
ಓಕೆ, ನೀವು ಇವಾಗ ಏನೇನ್ ಹಾಕ್ತಾ ಇದ್ದೀರಾ ಸರ್ ಇದಕ್ಕೆ? ಒಣ ಹುಲ್ಲು?
ಸರ್. ರಾಗಿ ಹುಲ್ಲು, ಇದು ಒಣ ಹುಲ್ಲು ಕೊಡ್ತೀನಿ.
ಹಾ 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 ಹಾ
ಮತ್ತು ಕೈ ತಿಂಡಿ ಜೋಳ, ಗೋಧಿ, ಬೆ ಸೀಸನ್ ಜನವರಿಯಿಂದ ಆಚೆಗೆ ಉಳ್ಳಿ ಮತ್ತು ಕಡಲೆ ಸೀಸನಲ್ಲಿ
ಕಡಲೆ. ಮೂರ್ ತರ ಒಣ ಹುಲ್ಲು ಹಾಕ್ತಾ ಇದ್ದೀರಾ. ಹಸಿ ಹುಲ್ಲು ಹಸಿ ಹುಲ್ಲು ಹಾಕಲ್ಲ,
ಒಂದೇ ಟೈಮ್. ಹಸೆ ಹುಲ್ಲಿಲ್ಲ ಸರ್, ನಮ್ಗೆ ಹಸೆ ಹುಲ್ಲು ನಮಗಿಲ್ಲ, ನಾನು ಹಾಕಲ್ಲ, ಬರೀ ಅಲ್ಲಿ ಟಚ್ಚೇ ಮಾಡಲ್ಲ.
ಟಚೇ ಮಾಡಲ್ಲ. ಓಕೆ, ಇದು ಇವಾಗ ಇಟ್ಕೊಂಡಿದ್ದೀರಲ್ಲ ಉದ್ದ ಕಿವಿ ಮೇಕೆ ಅಂತಾರೆ ಇದಕ್ಕೆ, ಇದೇನ್ ಪರ್ಪಸ್ ಸರ್ ಇದು?
ಹಾಂ ಸರ್, ಹೌದು. ಇದು ಹೈದ್ರಾಬಾದಿ ಅಂತ ಮಾರ್ಕೆಟಲ್ಲಿ ಫುಲ್ ಫೇಮಸ್ ಆಗಿತ್ತು, ನೋಡೋಣ ಅಂತ ನಾನು ಎರಡು ತೊಗೊಂಬಂದೆ, ಸುಮ್ಮನೆ ಇರಲಿ ನೋಡೋಣ ಅಂತ.
ಹಾ ಹಾ ಸುಮ್ನೆ ಮನೆಯಲ್ಲಿ ಇರ್ಲಿ ಅಂತ ಹಾ ತಗೊಂಬಂದ್ರಿ. ಇದು ಎಕನಾಮಿ, ಇದು ಮಾರೋದು ಏನಿಲ್ಲ.
ಇಲ್ಲ ಸರ್,
ಓಕೆ, ಸೊ ಇದಿದೆ. ಬನ್ನಿ, ಇವಾಗ ನೀವು ಈ ಮ ಇಂಥ ಮರಿ ನೀವೇ ಇಟ್ಕೊಂಡು ಸೇಲ್ ಮಾಡಂಗಿಲ್ಲ.
ಇಲ್ಲ ಸರ್, ಸೆಲ್ ಮಾಡಲ್ಲ
ನೀವು ಎಷ್ಟು ತಗೊಂಬಂದ್ರಿ, ಇವಾಗ ಎಷ್ಟಾಗಿದೆ?
ಸರ್. ನಾನು ಸ್ಟಾರ್ಟಿಂಗ್ ಮಾಡಿದಾಗ ಐದು ಫೀಮೇಲ್ ತೊಗೊಂಬಂದಿದ್ದೆ, ಐದರಿಂದ ಇವತ್ತು ಮೂವತ್ತು ಫೀಮೇಲ್ ಮಾಡ್ಕೊಂಡಿದ್ದೀನಿ.
ಹಾ, ಮೂವತ್ತು ಫಿಮೇಲ್ ಆಗಿದೆ. ಸೊ ಓವರ್ ಆಲ್ ನಿಮ್ ಕಾನ್ಸೆಪ್ಟ್ ಏನಂದ್ರೆ ನೀವೇ ಫಿಮೇಲ್ಸ್ ಇಟ್ಕೊಂಡು ಮರಿ ಮಾಡ್ಕೊಂಡು ಅದು ಆ ಮರಿ ತಗೊಂಡ್ಬಂದು ನೀವು ಫ್ಯಾಟ್ನಿಂಗ್ ಮಾಡಿ ಬಕ್ರೀದ್ ಸೇಲ್ ಮಾಡ್ತೀರಾ.
ನಾನೇ ಬ್ರೀಡ್ ಮಾಡ್ಕೊಂಡು ಫ್ಯಾಟ್ನಿಂಗ್ ಸಕ್ಕರೆ ಬಕ್ರೀದಕ್ಕೆ ಸೆಲ್ ಮಾಡಿ
ಆವ್ರೇಜ್ ಎಷ್ಟು ವೇಟ್ ಬರ್ಬೋದು ಸರ್ ಬಕ್ರೀದ್ ನಿಮ್ಗೆ?
ಸರ್. ಲೈವ್ ವೆಯ್ಟು ಅವರೇಜ್ ಅರವತ್ತು ಕೆ ಜಿಯಿಂದ, ಅಂದರೆ ಬನ್ನೂರಲ್ಲಾದರೆ ಅರವತ್ತು ಕೆ ಜಿ ಬರುತ್ತೆ.
ಹಾ, ಓಕೆ,
ಬಟ್ ಅದೇ ಡಾರ್ಪರ್ ಕ್ರಾಸ್ ಬಂದಿದ್ರೆ ನೂರು ನೂರ ಇಪ್ಪತ್ತು ಕೆ ಜಿ ಗಂಟ ನನ್ನಲ್ಲಿ ಬಂದಿದೆ ಸರ್, ಬಂದಿದೆ.
ಬಂದಿದೆ. ಓಕೆ, ಸೊ ಮುನಿಗೌಡ್ರೆ ಅವರೇ, ನಿಮ್ಮ ಹತ್ರ ಇದು ನಿಮ್ಮ ಮನೆಯಲ್ಲೇ ಹುಟ್ಟಿರೋದಾಯ್ತು ಸರ್ ಇದು?
ಇಲ್ಲ ಸರ್, ಇದು ಹೊರಗಡೆಯಿಂದ ತೊಗೊಂಬಂದಿರೋದು, ಬ್ರೀಡಿಂಗ್ ಪರ್ಪಸ್ಗೆ ಅಂತ ತೊಗೊಂಬಂದೆ.
ಓಕೆ, ಏನು?
ಅಂದರೆ ಅದು ಡಾರ್ಪರ್ ಕ್ರಾಸ್ ಸರ್ ಅದು.
ಓಕೆ, ಡಾರ್ಪರ್ ಕ್ರಾಸ್ ತಗೊಂಡ್ಬಂದಿದ್ದೀರಾ.
ಡಾರ್ಪರ್ ಕ್ರಾಸ್ ತೊಗೊಂಬಂದಿದ್ದೀನಿ
ಇವಾಗ ಇಲ್ಲಿ ನಿಮ್ಮ ಕೇಜಲ್ಲಿ ಇವಾಗ ಇವೆಲ್ಲ ನೀವು ಪರ್ಚೇಸ್ ಮಾಡಿರೋದಾ ಮತ್ತೆ ತಗೊಂಬಂದಿರೋದಾ ಸರ್? ಇದು ಇದು ಇಲ್ಲೇ ಹುಟ್ಟಿರೋದಾ?
ಸರ್. ಅಲ್ಲ, ಇದು ಪರ್ಚೇಸ್ ಮಾಡಿರೋದು, ಅದು ಮನೇಲಿ ಹುಟ್ಟಿರೋದು ಅದು.
ಓಕೆ. ಇದು ಇದು ನಮ್ಮ ನಾಟಿ ಬನ್ನೂರ್ ಮತ್ತೆ ಇದು ಕ್ರಾಸ್ ಡಾರ್ಪರ್.
ಹ್ಞೂ ಬನ್ನೂರಲ್ಲಿ ಕ್ರಾಸು ಬಂದಿರೋದು, ಡಾರ್ಪರ್ ಕ್ರಾಸು ಮಾಡಿ ಬಂದಿರೋದು ಸರ್.
ಇದು ಏನ್ ವಯಸ್ಸಿದೆ ಸರ್ ಇದಕ್ಕೆ?
ಅದಕ್ಕೆ ಒಂದೂವರೆ ವರ್ಷ ಸರ್ ಏಜ್
ಒಂದೂವರೆ ವರ್ಷ. ಅಂದಾಜು ಎಷ್ಟು ಜೀವನ್ ತೂಕ ಇದೆ?
ಇದೆ ಸರ್. ಈಗ ಒಂದು ತೂಕ ಎಂಬತ್ತು ಕೆ ಜಿ ಇದೆ ಸರ್, ಏಯ್ಟಿ.
ಏಯ್ಟಿ. ಹಾ, ಓಕೆ. ಇದು
ಅದು ಒಂದು ಒಂದು ಎಂಟು ತಿಂಗಳು ಮರಿ ಸರ್ ಇನ್ನದು.
ಎಂಟು ತಿಂಗಳು. ಇವೆಲ್ಲ ನೀವು ಮಾರ್ತೀರಾ ಸರ್ ಬಕ್ರೀದ್ಗೆ?
ಹಾಂ, ಬಕ್ರೀದ್ಗೆ ಮಾರ್ತೀನಿ ಸರ್.
ಇವು ಇವಾಗ ಬುಕ್ಕಿಂಗ್ ಮಾಡ್ಕೊಂಡ್ರೆ ನಿಮ್ಮ ಹತ್ರ ಇದು ಮಾರ್ತೀರಾ?
ಬುಕ್ಕಿಂಗು ಅಂದ್ರೆ ಬುಕ್ಕಿಂಗ್ ಏನು ಮಾಡ್ಕೊಳ್ಳಲ್ಲ, ಹಬ್ಬ ಟೈಮಲ್ಲಿ ಬಂದಲ್ಲಿ ಹಬ್ಬದಲ್ಲಿ ಅವಾಗ ಮಾರ್ತೀನಿ.
ಓಕೆ
ರಂಜಾನ್ ಮುಗಿದ್ಮೇಲೆ ಅವಾಗ.
ಓಕೆ, ನಾನು ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ ಇಲ್ಲಿ, ಹಂಗೆ ನೋಡ್ಬೋದು ನೀವು. ಏಯ್ಟಿ ಪ್ಲಸ್ ಇದೆ ಅಂತ ಇದ್ದೀರಿ ಇಲ್ಲಿ ಸರ್ ನೀವು?
ಏಯ್ಟಿ ಪ್ಲಸ್ ಇದೆ ಸರ್.
ಓಕೆ, ಏಯ್ಟಿ ಪ್ಲಸ್ ಇದೆ. ಮರಿ ಮಾತ್ರ ಇಲ್ಲೇ ಹುಟ್ಟಿರೋದು.
ಹಾಂ, ಮನೆಯಲ್ಲೇ ಹುಟ್ಟಿರೋದು ಸರ್.
ಓಕೆ ಓಕೆ ಸರ್, ಹಾಕಿ. ಇದನ್ನಲ್ಲಿನೂ ಫೀಮೇಲ್ಸು ಇದೆ, ಮೇಲೂ ಇದೆ.
ಫೀಮೇಲ್ಸ್ ಮೇಲೆ ಇದೆ.
ಇವಾಗ ಎಷ್ಟು ಫೀಮೇಲ್ ಇದೆ ಸರ್ ಇದರಲ್ಲಿ?
ಇದರಲ್ಲಿ ಎಂಟು ಫೀಮೇಲ್ ಇದೆ ಸರ್.
ಓಕೆ, ಮರಿನೂ ಇದೆ ಹೆಂಗಿದೆ?
ಹಾಂ, ಅದು ಸಣ್ಣ ಮರಿ ಇದರಲ್ಲೂ ಇದ್ದಾವೆ.
ಓಕೆ, ಇದೇನು ಇವಾಗ ಬ್ರೀಡಿಂಗ್ ಇಕ್ಕಿರೋ ಸರ್ ಇವರು?
ಹಾಂ, ಬ್ರೀಡಿಂಗ್ ಅದು ಬ್ರೀಡರ್ ಸರ್ ಈಗ.
ಆ ಬ್ರೀಡರ್ ತುಂಬಾ ಹೆವಿ ಇದೆ ಅಲ್ಲ ಸರ್ ಅದು?
ಹಾಂ ಸರ್, ಇದೆ.
ಏನು ಇದನ್ನು ಕ್ರಾಸಾ ನಿಮ್ಮ ಒರಿಜಿನಲ್ ಡಾರ್ಪರ ಇದು?
ಒರಿಜಿನಲ್ ಅಲ್ಲ ಸರ್, ಅದು ಕ್ರಾಸ್
ಅಂದ್ರೆ ನಾನು ಹೇಳಿ ಕೇಳ್ತಾ ಇರೋದು ಎಫ್ ಒನ್ ಎಫ್ ಟೂ ಹಂಗಿರೋದಾ?
F three.
F three Dorper ಅದು. ಓಕೆ, ಅಂದ್ರೆ ಇವಾಗ ಸೈಜು
ಬಟ್ ಕೆಲವರೆಲ್ಲ ಅದನ್ನು ಪ್ಯೂರ್ ಅಂತ ಹೇಳ್ಬಿಡ್ತಾರೆ, ನಾವು ಪ್ಯೂರ್ ಅಂತ ಹೇಳಕ್ ಬರಲ್ಲ. ಅದು ಜನ್ರೇಷನ್ ಇರೋದು ಅದೆಲ್ಲ ಯಾಕೆಂದ್ರೆ ಬೇರೆ ಬರುತ್ತೆ.
ಪ್ಯೂರ್ ಅಂದ್ರೆ ಅದು ಬೇರೆ ಲೆಕ್ಕ, ಅದು ಟೆಸ್ಟಿಂಗ್ ಮಾಡಬೇಕು, ಹಾ ಅದೆಲ್ಲ ತಗೊ ಹಾ ಬಿಡು.
ಅದು ಟೆಸ್ಟಿಂಗ್ ಮಾಡಿ ರಿಪೋರ್ಟ್ ಅದು ಡಾಕ್ಯುಮೆಂಟ್ ಸಮೇತ ಕೊಡಬೇಕು.
ಆದ್ರೆ ಸೈಜ್ ನೀವು ಇಲ್ಲಿ ನೋಡಿದ್ರೇನೆ ಗೊತ್ತಾಗತ್ತೆ, ಅದು ನಾರ್ಮಲ್ ಕನ್ನ ದೊಡ್ಡದಾಗೆ ಇದೆ ಅದು.
ಹಾಂ, ದೊಡ್ಡದಾಗೆ ಬರುತ್ತೆ ಸರ್,
ಇಷ್ಟೆಲ್ಲ ಮರಿ ತೊ ತಟ್ಕೊಳ್ಳೋದ ಸರ್ ಅದು?
ತೊಡ್ಕೊಳ್ಳುತ್ತೆ ಸರ್, ಟೆನ್ಷನ್ ಇಲ್ಲ.
ಏನ್ ಟೆನ್ಷನ್ ಇಲ್ಲ.
ಅದನ್ನ ನಾನು ದೊಡ್ಡ ಕುರಿನೇ ಬಿಡ್ತಾ ಇರೋದು, ಸಣ್ಣ ಕುರಿ ಯಾವುದು ಬಿಡಲ್ಲ.
ಹಾ
ಅದನ್ನ ಫೀಮೇಲ್ನೆಲ್ಲ ಸೆಲೆಕ್ಷನ್ ಮಾಡಿ ನಾವು ಅದಕ್ಕೋಸ್ಕರನೇ ಫೀಮೇಲನ್ನು ಸೆಲೆ ಆಯ್ಕೆ ಮಾಡಿ ತಗೊಂಡು ದೊಡ್ಡದಾಗಿರ್ಬೇಕು.
ಹಾ ಆಯ್ಕೆ ಮಾಡ್ಕೊಂತೀರ ದೊಡ್ಡಿರೋದು ಫಿಮೇಲ್. ಓಕೆ, ಇವಾಗ ಇವಾಗ ನಿಮ್ಮ ಬ್ರೀಡಿಂಗ್ ಲಾಟ್ ಎಷ್ಟಿದೆ? ಮದರ್ಸ್ ಎಷ್ಟಿವೆ?
ಮದರ್ಸ್ ಈಗ ಟ್ವೆಂಟಿ ಫೈವ್ ಇದೆ ಸರ್, ಇಪ್ಪತ್ತೈದು ಇದೆ.
ಇಪ್ಪತ್ತೈದು. ಓಕೆ, ನಿಮ್ಮ ಔಟ್ಪುಟ್ ಒಂದು ಎರಡು ವರ್ಷಕ್ಕೆ ಒಂದು ಎಪ್ಪತ್ತೈದು ಎಪ್ಪತ್ತು.
ಎಪ್ಪತ್ತೈದು ಅಂದರೆ ಮುಂದಕ್ಕೆ ಇನ್ನೂ ದೊಡ್ಡದು ಮಾಡ್ಕೊಬೇಕು ಅಂತಿದ್ದೀನಿ ಹೊರಗಡೆಯಿಂದ.
ಓಕೆ, ಇದೆ ಇದೇ ಬ್ರೀಡು.
ಇದೇ ಬ್ರೀಡ್
ಬನ್ನಿ ಸರ್, ನಿಮ್ಮ ಫ್ಯಾಟ್ನಿಂಗ್ ಇಲ್ಲಿ ನೀವು ಒಣ ಹುಲ್ಲು ಹಾಕಿದ್ದೀರಾ, ರಾಗಿ ಹುಲ್ಲು.
ಇದು ಡಾರ್ಪರ್ ನೋಡೋಣ. ಹೌದು ಸರ್. ಇದು
ಸೊ ಇದು ಎಷ್ಟು ನೀವು ಎಕರೆದ್ದು ತಗೊಂಡು ಹಾಕಿದ್ದೀರಾ ಸರ್ ಇದು?
ಸರ್ ಇದು ಅಂದರೆ ಎಕರೆ ಲೆಕ್ಕ ಅಂದರೆ ಅದು ಕಟ್ ಲೆಕ್ಕ ತೊಗೊಂಡು ಐನೂರೈವತ್ತು ಕಟ್ಟು ಒಂದು ಒಂದು ವರ್ಷಕ್ಕಾಗಷ್ಟು ಸ್ಟಾಕ್ ಮಾಡಿ ನಾನು ಇಟ್ಕೊಂಡು
ಓ, ನೀವು ಕಟ್ ತಗೊಂಬಂದು ಅದನ್ನ ಬಿಡಿಸ್ಕೊಂಡು ಹಿಂಗ್ ಮಾಡ್ತಿರೋದು.
ಬಿಡಿಸ್ಕೊಂಡು ಬಣವೆಗೆ ಹಾಕಿ ನೀಟಾಗಿ ಅದನ್ನು ಸೇಫಾಗಿ ಮಾಡ್ತಾರೆ.
ಹಾಂ, ಓಕೆ. ಒಂದು ವರ್ಷ ಬರುತ್ತಾ ಸರ್ ನಿಮ್ಗೆ?
ಒಂದು ವರ್ಷ ಬರುತ್ತೆ, ನೆಕ್ಸ್ಟ್ ಡಿಸೆಂಬರ್ ಗಂಟೆ ಬರುತ್ತೆ.
ಬರುತ್ತೆ. ಇದು ಇದೇ ಹಾಕ್ತೀರಾ ಇನ್ನು ಇಲ್ಲಿ ಇದು ಇಲ್ಲಿ?
ಕಡಲೆ ಗಿಡ, ಹುರುಳಿ ಒಟ್ಟು ಅದು ಸೀಸನಲ್ಲಿ ನೋಡ್ಬಿಟ್ಟು ಸ್ಟಾಕ್ ಮಾಡಿ ಅದನ್ನು ತೊಗೊಂಡು ಮಡ್ಕೊಂಡಿದ್ದೀವಿ ಸರ್.
ಹಾಂ, ಓಕೆ ಓಕೆ ಸರ್. ಇಲ್ಲಿ ನೀವು ದ್ರಾಕ್ಷಿ ಹಾಕಿದ್ದೀರಾ. ಆ ನಮ್ಮ ದೇವನಹಳ್ಳಿ ಚಕೋತ್ರ ಈಗ ಫೇಮಸ್ ಇದು.
ಹಾಂ ಸರ್, ಫೇಮಸ್ ಇದು ದೇವನಹಳ್ಳಿ ಚಕೋತ್ ಅಂತಾನೆ
ಯಾರಿಗ್ ಗೊತ್ತಿಲ್ಲ ಅಂದ್ರೆ ಇದು ನೋಡ್ಬೋದು, ಗ್ರೇಪ್ ಫ್ರೂಟ್ ಅಂತಾರೆ ಇಂಗ್ಲೀಷಲ್ಲಿ. ಕೆಲವರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ದೇವನಹಳ್ಳಿ ಚಕೋತ್ರ ಅಂದ್ರೆ ತುಂಬಾನೇ ಫೇಮಸ್ ಇದು, ಒಳ್ಳೆ ಫೇಮಸ್ ಇದು.
ಇಲ್ಲಿ ವರ್ಲ್ಡ್ ವರ್ಲ್ಡ್ ಫೇಮಸ್ ಸರ್.
ಆ ಮತ್ತೆ ನೀವು ಇಲ್ಲಿ ಒಂದ್ ಟೈಮಲ್ಲಿ ಇಲ್ಲಿ ಬರೀ ದ್ರಾಕ್ಷಿ ಮಾಡ್ತಾ ಇದ್ರು, ಇವಾಗ ಹೂವೆಲ್ಲ ಮಾಡ್ತಾ ಇದಾರೆ.
ಹೌದು ಸರ್, ದ್ರಾಕ್ಷಿ ಹೂವು ಇದೆ, ದಾಳಿಂಬೆ ಇದೆ,
ಹಾ, ಸೊ ಅಲ್ಲಿ ನೋಡ್ಬೋದು ನೀವು ಒಳಗಡೆ ಇದೆಲ್ಲ ದ್ರಾಕ್ಷಿ ಹಾಕಿದ್ದಾರೆ, ಇರ್ಬೋದು ದ್ರಾಕ್ಷಿನೂ.
ಬಂದಿದೆ ಸರ್. ಈಗ ಇನ್ನೇನು ಕ ನೆಕ್ಸ್ಟ್ ಮಂತ್ ಹಬ್ಬಕ್ಕೆ ಕಲರ್ ಸ್ಟಾರ್ಟ್ ಆಗುತ್ತೆ ಹಬ್ಬ, Varamahalakshmi ಹಬ್ಬ, ಗಣೇಶ ಟೆಂಪಲ್ ಬರುತ್ತೆ
Okay okay ಓಕೆ. ಸೊ ಮುನಿಗೌಡೆ ಅವ್ರದ್ದು ಇನ್ನೊಂದು ಶೆಡ್ ಇದೆ, ಇಲ್ಲಿ ಅವರು ಫ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಇದು.
ಇಲ್ಲಿ ನೀವು ನೋಡ್ಬೋದು. ಎಷ್ಟು ಮರಿ ಇದೆ ಸರ್ ಟೋಟ್ಲು?
ಸರ್ ಇಷ್ಟು ಇದರ ಶೆಡ್ಡಲ್ಲಿ ಹತ್ತೊಂಬತ್ತು ಮರಿ ಇದೆ ಸರ್.
ಹತ್ತೊಂಬತ್ತು. ಇದು ಅವರು ಬರೀ ಬಕ್ರೀದ್ಗೋಸ್ಕರನೇ ಸ್ಪೆಷಲ್ ಬ್ಯಾಚ್ ಒಂದ್ ಮಾಡ್ತಾರೆ.
ಹಾಂ, ಬಕ್ರೀದ್ಗೋಸ್ಕರ ಬ್ಯಾಚ್ ಹೌದು.
ಇದು ಅವರು ಅವ್ರ ಮನೆಯಲ್ಲಿ ಹುಟ್ಟಿರುವಂತ ಮರಿ, ಮತ್ತೆ ಆಚೆಯಿಂದ ತಗೊಂಡ್ ಬಂದು ಅದನ್ನು ತಗೊಂಡ್ ಬಂದ್ ಮಾರ ಬೆಳೆಸಿ ಮಾಡ್ತಾರೆ.
ಮತ್ತು ಹೊರಗಡೆ ತೊಗೊಂಬಂದು ತೊಗೊಂಬಂದು ಹೌದು ಸರ್.
ನಿಮ್ಗೆ ಇದೇನ್ ಸರ್ ಇದು ಬುಕ್ಕಿಂಗ್ ಅಲ್ಲಿ ನಡೆಯತ್ತಾ ಹೆಂಗೆ ನಿಮ್ಗೆ ಇದು ಕಸ್ಟಮರ್ಸ್?
ಬುಕ್ಕಿಂಗ್ ಇದೆ, ಕಸ್ಟಮರ್ ಅಂದರೆ ನಾವೇ ಒಂದು ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದೀವಿ ಸರ್.
ಓಕೆ, ಅಂದ್ರೆ ಹೆಂಗೆ?
ಈಗ ಅದೇ ಯೂಟ್ಯೂಬ್ ಚಾನಲ್ಲು ಮತ್ತು ಮೀಡಿಯಾ ಫೇಸ್ಬುಕ್ಕಲ್ಲಿ ಇದನ್ನು ಮಾಡಿ ನಾವೇ ಓನ್ ಮಾರ್ಕೆಟಿಂಗ್ ನಾವೇ ಕ್ರಿಯೇಟ್ ಮಾಡ್ಕೊಂಡು.
ಹಾ, ಓಕೆ, ನೀವು ನೀವೇ ಮಾಡ್ಕೊಂತೀರಾ. ಸೊ ನಿಮ್ಗೇನ್ ಮಾರ್ಕೆಟಿಂಗ್ ತೊಂದರೆ ಏನಿಲ್ಲ.
ಇಲ್ಲ ಸರ್, ಮಾರ್ಕೆಟಿಂಗ್
ಇವಾಗ ಇಪ್ಪತ್ತಿದೆ, ನೀವು ಓಕೆ ಮಾರ್ಬಿಡ್ತಾ ಇದ್ದೀರ.
ಇದು ಇಪ್ಪತ್ತಿದೆ, ಹೊರಗಡೆ ಐದು, ಇಪ್ಪತ್ತೈದು ಮರಿನ ನಾವಿಲ್ಲೇ ಬಂದು ತೊಗೊಂಡು ಹೋಗ್ತಾರೆ ನಿಮ್ಗೆ.
ಹಾ, ಇವು ನೀವು ಇದೇ ಇಷ್ಟೇ, ಇನ್ನು ಆಚೆಯಿಂದ ತಗೊಂಡ್ ಬಂದು ಮಾರೋದು ಇನ್ನೇನ್ ಮಾಡಲ್ಲ
ಇಲ್ಲ ಸರ್, ನಾವು ಬೇರೆ ಮಾಡಲ್ಲ. ಇದನ್ನು ಪಾರ್ಟ್ ಟೈಮಲ್ಲಿ ಮಾಡ್ತಾ ಇದ್ದೀನಿ, ಅಷ್ಟೇ ಸಾಕು ನನಗೆ.
ಅಷ್ಟೇ.
ನಾನು ಹಿಡ್ಕೊಂಬಂದು ಸಂತೆ ಮಾರ್ಕೆಟಲ್ಲಿ ಹಿಡ್ಕೊಂಬಂದು ತಿರ್ಗಾ ರೀಸೇ ರೀಸೇಲಿಂಗ್ ಎಲ್ಲ ಏನೂ ಮಾಡಲ್ಲ.
ಹ್ಮ್, ಓಕೆ ಓಕೆ.
ಹತ್ತು ತಿಂಗಳು ಕಂಪಲ್ಸರಿ.
ಬೇರೆಯವ್ರು ಏನಾದ್ರು ತಗೊಂಬಂದು ಸಾಕಿ ಅಂತ ಕೊಟ್ರೆ ಸಾಕ್ತೀರಾ ನೀವು?
ಇಲ್ಲ ಸರ್, ನಾನು ಇಲ್ಲ, ನನಗೆ ಜಾಗ ಇಲ್ಲ.
ಓಕೆ.
ಜಾಗ ಇರೋದೇ ಎಷ್ಟು, ನಾನು ಅಷ್ಟು ಮರಿನೂ ನಾನು ಫಿಲ್ ಮಾಡ್ಕೊಂಡಿದ್ದೀನಿ.
ಹಾ, ಯಾಕೆ ಕೇಳ್ತಾ ಇದೀನಿ ಅಂದ್ರೆ ಇದೆಲ್ಲ ಕಾಮೆಂಟ್ಸ್ ಅಲ್ಲಿ ಬರೀತಾರೆ, ಸೊ ಒಂದ್ಸತಿ ಕೇಳ್ಕೊಂಡ್ ಬಿಡೋಣ ಅಂತ. ಇದು ಆವ್ರೇಜ್ ಇಲ್ಲಿ ನೋಡ್ಬೋದು ನೀವು, ದೊಡ್ಡ ಬನ್ನೂರ್ ಅಂತಾರೆ. ಆ ಇದ್ನಲ್ಲಿ ಒಂದ್ ಕೊಂಬಿದೆ ಅಲ್ಲ ಸರ್ ಅದು, ಇದು ಇದೇ ಹೆಂಗೆ ಸರ್ ಇದು?
ಹಾಂ ಸರ್,
ಇದು ದೊಡ್ಡ ಬನ್ನೂರಲ್ಲೇ ಬರುತ್ತಾ ಇದು?
ಅದು ಬನ್ನೂರ ಸರ್, ಬನ್ನೂರ ಹೌದು ಸರ್.
ಹಾ, ತುಂಬಾ ಚೆನ್ನಾಗಿದೆ ಇದು.
ಅದ್ರ ಜೊತೆಗೆ
ಇವೆಲ್ಲ ಮೇಲ್ಸು. ಓಕೆ, ಚೆನ್ನಾಗಿದೆ ನಿಮ್ ಸೆಟಪ್ ಸಣ್ಣದಾಗಿ. ಇದೆಷ್ಟು ಸ್ಕ್ವೇರ್ ಫೀಟ್ ಜಾಗ ಸರ್ ಇದು?
ಸರ್ ಇದು ಹದಿನೈದಕ್ಕೆ ಇಪ್ಪತ್ತೊಂದಿದೆ ಸರ್.
ಓಕೆ, ಹದಿನೈದಕ್ಕೆ ಇಪ್ಪತ್ತೊಂದು, fifteen by twenty one.
ಹೌದು sir, Twenty one.
ಹಾಂ, ಇದು ಎಷ್ಟು ಅಗಲ ಏನಿದೆ? ಇದು ಟ್ವೆಂಟಿ,
ಇದು ಹದಿನೈದು, Twenty one.
ಇದು ಹದಿನೈದು, ಇದು ಟ್ವೆಂಟಿ. Okay, ಇಲ್ಲಿ ಹದಿನೈದಿನಲ್ಲಿ ಇದು ಇದು ಎಷ್ಟಕ್ಕೆ ಮಾಡಿದ್ದೀರಾ ಇದು?
ಇದು ನಿಮಗೆ ಐದೂವರೆ ಅಡಿ ಬರುತ್ತೆ ಸರ್.
ಐದೂವರೆ ವಿತ್ ಟ್ರೇ.
ಟ್ರೇ
ಹಾಂ, ಇದು ನಾಲ್ಕಿದೆಯಾ?
ನಾಲ್ಕು ಮೂರುವರೆ ಅಡಿ ಬರುತ್ತೆ,
ಇದು ಮೂರುವರೆ ಅಡಿ, ಇದು ಒಂದೂವರೆ ಅಡಿ, ಟೋಟಲ್ ಐದು.
ಒಂದೂವರೆ, ನಾಲ್ಕೂವರೆ, ಐದು ಟೋಟಲಿ.
ಈ ಕಡೆ ಐದೂವರೆ ಬರುತ್ತೆ, ಈ ಕಡೆ ನಾಲ್ಕಿದೆ, ಈ ಕಡೆ ಸ್ವಲ್ಪ.
ಆ, ನೋಡ್ಬೋದು. ಹ್ಮ್ ಈ ಫೀಡ್ರು ನೀವು ಇದನ್ನಲ್ಲೇ ಮಾಡ್ಕೊಂಡಿದ್ದೀರಾ, ಜಿ I sheet ಅಲ್ಲೇ ಮಾಡ್ಕೊಂಡಿದ್ದೀರಾ.
ಹೌದು ಸರ್, ಜಿ ಎ ಶೆಡ್ ಎಲ್ಲ ಜಿ
ಇದು ಕೈ ತಿಂಡಿನಲ್ಲೂ ಇದನ್ನಲ್ಲೇ ಹಾಕ್ತೀರಾ?
ಹಾಂ, ಇದರಲ್ಲೇ ಹಾಕ್ತೀವಿ.
ಓಕೆ, ಸೊ ನೋಡ್ಬೋದು ಸಣ್ಣ ಮಟ್ಟದಲ್ಲಿ ಎಲ್ಲ ಸೌಕರ್ಯ ಇದೆ. ಸಿ ಸಿ ಟಿ ವಿನೂ ಇದೆ ಇಲ್ಲಿ. ಅದೇನು ಸರ್ ಪೈಪ್ ಅದು ಸ್ಪ್ರಿಂಕ್ಲರ್ ಹಾಕಿದ್ದೀರಾ?
ಹ್ಞೂ ಸರ್,
ಸ್ಪ್ರಿಂಕ್ಲರ್ ಇಕ್ಕಿದ್ದಾರೆ, ಫ್ಯಾನ್ ಇಕ್ಕಿದ್ದಾರೆ. ಒಂದು ಎರಡು ಮೂರು ಮೂರು ಫ್ಯಾನ್ ಐತೆ ಇವಾಗ. ಸೊ ಪ್ರತಿಯೊಂದು ಆ, ಏನಂತೀರಾ ಪ್ಲಾನಿಂಗ್ ಮಾಡಿ ಒಂದೊಂದು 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 ಅಪ್ಗ್ರೇಡ್ ಮಾಡ್ಕೊಂಡ್ ಬಂದಿದ್ದೀರಾ.
ಸೇಫ್ಟಿ. ಹೌದು ಸರ್.
ಸೊ ಇಷ್ಟಕ್ಕೆ ಇಪ್ಪತ್ತು ಮಾಡ್ಬೇಕಂದ್ರೆ ಇನ್ ಯಾರಾದ್ರೂ ಇವಾಗ ಒಂದ್ ಪ್ರಶ್ನೆ ಕೇಳ್ತೀನಿ, ಇವಾಗ ಯಾರಾದ್ರೂ ಸ್ಟಾರ್ಟ್ ಮಾಡ್ಬೇಕು, ಒಂದ್ ಇಪ್ಪತ್ತು ಫೀಮೇಲ್ ಇಂದ ಸ್ಟಾರ್ಟ್ ಮಾಡ್ಬೇಕಂದ್ರೆ ಏನೇನ್ ವ್ಯವಸ್ಥೆ ಮಾಡ್ಕೊಬೇಕು ಅವರು?
ಶೆಡ್ ಬೇಕು ಸರ್, ಫಸ್ಟು ಶೆಡ್ ಮಾಡ್ಕೊಬೇಕು.
ಹ್ಮ್
ಶೆಡ್ ಆದಮೇಲೆ ಸ್ಟ್ಯಾಂಡ್ ಮಾಡಿಸ್ಕೊಂಡು ಸ್ಟ್ಯಾಂಡಿಂದ ಆಮೇಲೆ ಬ್ರೀಡಿಂಗ್. ನಾನು ಎಲ್ಲರಿಗೂ ಹೇಳೋದು ಒಂದೇ ಸಾರಿ ಐವತ್ತು ಇಪ್ಪತ್ತು ಐವತ್ತು ಮೇಯಿಸೋದಕ್ಕಿಂತ ಹತ್ತರಿಂದ ಸ್ಟಾರ್ಟ್ ಮಾಡಿದ್ರೆ ಒಂದು ಬ್ಯಾಚಲ್ಲಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿಬಿಡುತ್ತೆ.
ಹ್ಮ್ ನೀವು ಇವಾಗ ನಾನು ಕೇಳ್ತಿರೋದು ಏನಂದ್ರೆ, ಇವಾಗ ಒಂದ್ ಸ ಒಂದ್ ಸಣ್ಣ ಯಾರಿಗಾದ್ರೂ ಒಂದು ಫಾರ್ಮ್ ಇರತ್ತೆ.
ಹಾಂ ಸರ್,
ಇವಾಗ ಏನಾದ್ರೂ ಒಂದು ಅವರು ಒಂದ್ ಸೈಡ್ ಇನ್ಕಮ್ ಮಾಡ್ಕೊಳ್ಳೋಣ ಅಂತ ಇರ್ತಾರೆ, ಒಂದ್ ಜಾಗ ಇದೆ.
ಮಾಡ್ಬೋದು ಸರ್.
ಇವಾಗ ಈ ಜಾಗನಲ್ಲಿ ಒಂದ್ ಇಪ್ಪತ್ತು ಫಿಮೇಲ್ ಇಟ್ಕೊಂಡು ಒಂದು ಎರಡು ಬ್ರೀಡರ್ ಇಟ್ಕೊಂಡ್ರೆ ಒಂದ್ ವರ್ಷಕ್ಕೆ ಖರ್ಚು ಎಲ್ಲ ಹೋಗಿ ಅವರೇ ಮಾಡ್ಕೊಂಡ್ರೆ ಏನು ಉಳ್ಸ್ಕೊಬೋದು ಅವರು?
ಸರ್ ಅದು ಅವರು ಮೇಲೆ ಡಿಪೆಂಡ್. ಸ್ವಂತ ಮೇವಿದ್ದರೆ ನಮಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಉಳೀತದೆ.
ಹಾ ಹಾ
ಬಟ್ ಎಲ್ಲಿ ನಾವು ಮೇವನ್ನು ಹೊರಗಡೆ ಕೊಂಡು ಮೇಯಿಸ್ತೀವಿ ಅಂದಾಗ ಒಂದು ಫಿಫ್ಟಿ ಪರ್ಸೆಂಟ್ ಉಳೀತದೆ ಸರ್ ಪ್ರಾಫಿಟಲ್ಲಿ.
ಹ್ಮ್ ಓಕೆ.
ಬಟ್ ಅವರು ಯಾವ ಥರ ಮೇಯಿಸ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಇವಾಗ ನೀವು ಮೇಯಿಸ್ತಾ ಇರೋದು ಎಲ್ಲ ಒಣ ಹುಲ್ಲೆ, ನೀವೆಲ್ಲ ಖರೀದಿ ಮರೆ ನೀವು ಮಾಡ್ತಾ ಇರೋದು.
ಹಾಂ, ಒಣ ಹುಲ್ಲದು. ಹೌದು ಸರ್,
ಸೊ ಒಂದ್ ವರ್ಷ ಪೂರ್ತಿ ಅವ್ರು ಕಷ್ಟಪಟ್ರೆ ಬರೀ ಬಕ್ರೀದ್ಗೆ ಅವ್ರು ಮಾಡ್ಕೊಬೋದು.
ಹೌದು ಸರ್.
ಅಂದ್ರೆ ಒಂದು ಒಂದ್ ವರ್ಷ ಪೂರ್ತಿ ಅವ್ರು ಕಾಸಾಕ್ಬೇಕು, ಮರಿ ಕಾಸಾಕ್ಬೇಕು, ಫೀಡಿಂಗ್ ಕಾಸಾಕ್ಬೇಕು, ಅದಕ್ಕೆ ಮಾತ್ರೆ ಜ್ವರ ಅದೆಲ್ಲ ನೋಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರೆ ಒಂದ್ ಮರಿಗೆ ಒಂದ್ ಅಂದಾಜು ಒಂದು ಮೂರಿಂದ ನಾಲ್ಕು ಸಾವಿರ ಇದ್ ಮಾಡ್ಬೋದಾ, ಪ್ರಾಫಿಟ್ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಹಾಂ, ಒಂದು ವರ್ಷ ಕಾಸು ಹಾಕಬೇಕು, ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ಟಲ್ಲಿ ಬರುತ್ತೆ ಸರ್. ಜಾಸ್ತಿ, ಇನ್ನೂ ಜಾಸ್ತಿನೇ ಬರುತ್ತೆ.
ಬರ್ಬೋದು. ಓಕೆ, ಸೊ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಾಡಬೇಕು ಫಾರ್ಮ್ ಅಂತ ಎಷ್ಟೋ ಜನ ಇದ್ದಾರೆ.
ಹೌದು ಸರ್.
ಇವಾಗ ಏನಾಗ್ತಾ ಇದೆ ಅಂದ್ರೆ ಫಾರ್ಮ್ ಮಾಡಿಬಿಡ್ತಾವ್ರೆ, ಶೆಡ್ ಹಾಕ್ಬಿಡ್ತಾವ್ರೆ, ಏನ್ ಹುಲ್ಲು ಹಾಕ್ಬೇಕು, ಏನು ಮೇಂಟೆನೆನ್ಸ್ ಏನ್ ಮಾಡ್ಬೇಕು, ಇವಾಗ ಯಾವ ಟೈಮಲ್ಲಿ ಯಾವ ಹುಲ್ ಸಿಗತ್ತೆ ಅದ್ ಗೊತ್ತಿಲ್ಲದೆ ತುಂಬಾ ಜನ ನಷ್ಟ ನೋಡ್ತಾ ಇದ್ದಾರೆ.
ಮೇಂಟೆನೆನ್ಸ್ ಯಾವ ರೀತಿ ಮಾಡಬೇಕು. ಹಾಂ, ಆ ಆ ಈ ಪರ್ಪಸ್ಗೋಸ್ಕರನೇ ನಾನು ಹೇಳಿದ್ದು ಒಂದೇ ಸಾರಿ ಅಮೌಂಟ್ ಇದೆ ಅಂತ ದೊಡ್ಡ ಶೆಡ್ ಒಂದೇ ಸಾರಿ ಇನ್ವೆಸ್ಟ್ಮೆಂಟ್ ಮಾಡೋ ಬದಲು ಇಪ್ಪತ್ತು ಮರಿ.
ಹಾ, ಒಂದ್ ಇಪ್ಪತ್ ಮರಿ ಮಾಡ್ಬೇಕಂದ್ರೆ ಒಂದು ನಾನ್ ಕೇಳ್ತಾ ಇರೋದು ಒಂದ್ ಇಪ್ಪತ್ ಮರಿ ಅವ್ರು ಮಾಡ್ಬೇಕು, ಮೇಲ್ಸ್ ತಗೊಂಬಂದ್ ಒಂದ್ ಇಪ್ಪತ್ತು ಅವ್ರು ಸಾಕಿ ಮಾರ್ಬೇಕಂದ್ರೆ ಒಂದ್ ಎಷ್ಟ್ ಬಂಡವಾಳ ಬೇಕು?
ಹಾಂ ಸರ್,
ಶೆಡ್ಡು ಮರಿ
ಶೆಡ್ಡು ಎಲ್ಲ ಒಂದು ನಿಮ್ಗೆ ಒಂದು ಐದರಿಂದ ಆರು ಲಕ್ಷ ಬೇಕು ಸರ್
ಹಾ ಐದಿಂದ ಆರು ಲಕ್ಷ ಶೆಡ್ಗೆ.
ಶೆಡ್ಡಿಗೆ.
ಮೇವು ಅದೆಲ್ಲ ಅದ್ನಲ್ಲೇ ಬಂದ್ಬಿಡೋದ?
ಮೇವು ಇಲ್ಲ ಸರ್, ಆ ಸೀಸನ್ ನೋಡ್ಕೊಂಡು ಅದನ್ನು ನಾವು ಬೈ ಮಾಡ್ಕೊಂಡು
ಹಂಗೆಲ್ಲ ಹೇಳ್ತಾ ಇರೋದು. ಶೆಡ್ಡು ಎಷ್ಟಾಗ್ಬೇಕು ಒಂದ್ ಇಪ್ಪತ್ ಮರಿಗ್ ಬೇಕಂತ ಶೆಡ್ಡು?
ಇಪ್ಪತ್ತು ಫೀಮೇಲ್ಗೆ ಮೇಯಿಸ್ತೀನಿ ಅಂದರೆ ನಮಗೆ ಒಂದು ಐದು ಅಡಿಗೆ ಇಪ್ಪತ್ತು ಅಡಿ ಇದ್ರೂ ಸಾಕಾಗುತ್ತೆ ಫೀಮೇಲ್ಗೆ.
ಹ್ಮ್ ಹ್ಮ್
ಅಂದರೆ ಮೇಲಿಗೆ ಅಂದರೆ ಇವನು ಇಂಡಿವಿಜುವಲಾಗಿ ಕಟ್ಟಾಕಬೇಕು. ಒಂದು ಜೊತೆಲಿ ಬಿಟ್ಟರೆ ಒಂದಕ್ಕೊಂದು ಫೈಟಿಂಗ್ ಮಾಡ್ತಾವಲ್ವ, ಅದಕ್ಕೆ ಇದಕ್ಕೆ ಸ್ವಲ್ಪ ಜಾಗ ಜಾಸ್ತಿ ಬೇಕು.
ಅರ್ಥ ಆಯಿತು.
ಬಟ್ ಫೀಮೇಲ್ಗಾದ್ರೆ ಇಷ್ಟೊಂದು ಜಾಗ ಅವಶ್ಯಕತೆ ಬರಲ್ಲ ಅವಾಗ.
ಓಕೆ ಓಕೆ
ಈ ಇಷ್ಟು ಜಾಗದಲ್ಲಿ ಐವತ್ತು ಫೀಮೇಲ್ ಮೇಯಿಸ್ಬೋದು ನಾನು.
ಹ್ಞೂ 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 ಹಾಂ
ಬರೀ ಫೀಮೇಲು ಬ್ರೀಡಿಂಗ್ ಮಾಡ್ಕೊಂತೀನಿ ಅಂದಾಗ ಇಷ್ಟೇ ಜಾಗದಲ್ಲಿ ನಾನು ಐವತ್ತು ಮಾಡ್ಕೊಂಬೋದು.
ಹ್ಞೂ ಹ್ಞೂ ಓಕೆ, ಆಯ್ತು ಸರ್. ನಿಮ್ಮ ನಂಬರ್ ಒಂದೆರಡು ಸತಿ ಹೇಳಿ sir.
Sir nine seven four zero one eight two four five nine.
ಹ್ಞೂ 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 Okay, ನೀವು ಇಲ್ಲಿ ಯಾರಾದರೂ ಬರಬೇಕಂದ್ರೆ ನಿಮಗೆ ಫೋನ್ ಮಾಡಿಕೊಂಡು ಏನು ಟೈಮಿಂಗ್ಸ್ ಇರ್ತೀರಾ ಇಲ್ಲಿ?
ಹಾಂ ಸರ್. ಸರ್ ನಾನು ಬೆಳಿಗ್ಗೆ ಒಂಬತ್ತು ಗಂಟೆ ಗಂಟ ಮನೇಲಿ ಇರ್ತೀನಿ, ಸಂಜೆ ಆರು ಗಂಟೆ ಮೇಲೆ ಮನೆಗೆ ಬರ್ತೀನಿ.
ಓಕೆ, ಸೊ ಇಲ್ಲಿ ಬರಬೇಕಂದ್ರೆ ವೀಕೆಂಡೇನಾ?
ಹಾಂ, ವೀಕೆಂಡ್ ಸಂಡೇ ಬಂದರೆ ಎವ್ರಿ ಸಂಡೇ ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೊರಗಡೆ ಹೋಗಲ್ಲ.
ಓಕೆ, ಬರೀ ಸಂಡೇ ಬಂದರೆ ಒಳ್ಳೆಯದು.
ಹಾಂ ಸರ್, ಇಲ್ಲಾಂದರೆ ಫೋನ್ ಮಾಡ್ಕೊಂಬಂದರೆ ಆ ಟೈಮಿಂಗ್ಸ್ ಇಲ್ಲೆಲ್ಲ ನಾನು ನಿಯರ್ ಬೈ ಇದ್ದರೆ ಬರ್ತೀನಿ,
ಓಕೆ, ಯಾರಿಗಾದ್ರೂ ಇವಾಗ ಹೊಸ ಶೆಡ್ ಮಾಡ್ತಾ ಇದ್ದೀರಾ, ನೀವು ಬಂದು ನೋಡಬೇಕು, ಏನಾದರೂ ಮಾಹಿತಿ ಬೇಕಂದ್ರೆ ಮುನಿಗೌಡ ಅವರು ಸರ್ ಹತ್ರ.
ಖಂಡಿತವಾಗಿ ಕೊಡ್ತೀನಿ ಸರ್. ಈಗ ಸೇಮ್ ನಮ್ಮ ಶೆಡ್ಡನ್ನೇ ನಮ್ಮ ಸ್ನೇಹಿತರೊಬ್ಬರು ಚನ್ನಪಟ್ಟಣದ ರವಿ ಅಂತ ನೋಡ್ಕೊಂಡೋಗಿ ಸೇಮ್ ನಮ್ಮ ಏನು ಡಿಸೈನ್ ಇದೆ ಸೇಮ್ ಟು ಸೇಮ್ ಡಿಸೈನ್ ಮಾಡಿದ್ದಾರೆ
ಹ್ಞೂ ಎಷ್ಟು ಖರ್ಚು ಬರ್ತದೆ ಸರ್ ಅವ್ರಿಗೆ?
ಸರ್. ಅಂದ್ರೆ ಮುಂಚೆ ಶೆಡ್ ಇತ್ತು, ಶೆಡ್ ಅವ್ರದ್ದು ಓನ್ ಶೆಡ್ ಇತ್ತು, ಬರೀ ಇದ್ರದ್ದು ಒಂದು ಎಪ್ಪತ್ತೈದು ಸಾವಿರ ಖರ್ಚು ಬಂದಿದೆ ಸರ್ ಬರೀ ಸ್ಟ್ಯಾಂಡಿಗೆ
ಹ್ಞೂ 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 ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ ಎರಡು ಪಕ್ಕ ಇಪ್ಪತ್ತು ಇಪ್ಪತ್ತು ಮರಿಗೆ,
ಎಷ್ಟು ಮರಿಗೆ? ಇಪ್ಪತ್ತು ಮರಿಗೆ ಎಂಬತ್ತೇ ಹಾಕ್ಕೊಳ್ಳಿ, ನಾಲ್ಕು ಸಾವಿರ ಆಯಿತು.
ಒಂದು ಮರಿಗೆ ನಾಲ್ಕು ಸಾವಿರ ಲೆಕ್ಕ ಅವರು ಸ್ಟ್ಯಾಂಡಿಗೆ.
ಹ್ಞೂ ಹ್ಞೂ
ಬಟ್ ಅದು ಲೈಫ್ ಲಾಂಗ್ ಹಂಗೆ ಇರುತ್ತಲ್ವ ಸರ್.
ಹ್ಞೂ ನಾಲ್ಕು ಸಾವಿರ ಆಯಿತು. ಪ್ಲಸ್ಸು ಜಾಗ ಎಷ್ಟು ಹೇಳಿದ್ರು?
ಜಾಗ ಹದಿನೈದಕ್ಕೆ ಇಪ್ಪತ್ತೊಂದಕ್ಕೆ ಮಾಡ್ಕೊಂಡೆ ಸೇಮ್.
Same fifteen.
ಅಂದರೆ ಅವ್ರದ್ದು ರೇಷ್ಮೆದ್ದು ಶೆಡ್ ಇತ್ತು, ಆ ಶೆಡ್ಡಲ್ಲೇ ಮಾಡ್ಕೊಂಡಿದ್ದಾರೆ.
ಓಕೆ, ರೀಪರ್ಪಸ್ ಮಾಡ್ಕೊಂಡಿರೋದು
ಈಗ ರೀಪರ್ಪಸ್ ಮಾತ್ರ ಮಾಡ್ಕೊಂಡು ಒಳಗಡೆ ಇದು ಮಾತ್ರ ಸ್ಟ್ಯಾಂಡ್ ಇದು
ಫಿಫ್ಟೀನ್ ಬೈ ಟ್ವೆಂಟಿ ಒನ್. ಐದು ಸಾವಿರ ಒಂದು ಮರಿಗೆ ಇನ್ಫ್ರಾಸ್ಟ್ರಕ್ಚರ್ ಆಗಿದೆ.
ಆಗಿದೆ ಸರ್.
ಅದು ಶೆಡ್ ಇರೋದ್ರಿಂದ ಅವ್ರಿಗೆ ಅಷ್ಟೇ ಆಗಿರೋದು.
ಹೌದು ಸರ್.
ಶೆಡ್ ಹಾಕೊಂಡ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗ
ಶೆಡ್ ಹಾಕೊಂಡ್ರೆ ಇನ್ನೊಂದು ಒಂದು ಒಂದೂವರೆ ಲಕ್ಷ ಎಕ್ಸಸ್ ಬೀಳುತ್ತೆ ಸರ್.
ಹ್ಮ್
ಅವ್ರು ಮಾಡಿಬೇಕು. ಕೆಲವರು ಶೀಟ್ ಮೋಲ್ಡ್ ಹಾಕಂತಾರೆ, ಕೆಲವರು ಶೀಟ್ ಹಾಕಂತಾರೆ, ಸುತ್ತು ಶೀಟಲ್ಲಿ ಹೊಡೆದ್ಬಿಟ್ಟು ಮಾಡ್ತಾರೆ, ಇಟ್ಟಿಗೆಯಲ್ಲಿ ಕಟ್ಕೊಂತಾರೆ.
ಹ್ಮ್ ಹ್ಮ್
ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಅವ್ರ ಸೇಫ್ಟಿ ಪರ್ಪಸ್ಗೆ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಂಬೋದು.
ಆಯ್ತು sir. Okay sir. S K Bannur sheep farm ಅಂತ ಇದೆ. ಮುನಿಗೌಡ್ರೆ ಅವರ ಫಾರ್ಮ್ಗೆ ನೀವು ಬರ್ಬೇಕಂದ್ರೆ ಅವ್ರು ಕಾಲ್ ಮಾಡ್ಕೊಳ್ಳಿ. ಅವ್ರ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದ್ರೂ ಬಕ್ರೀದ್ಗೆ ಬೇಕಂದ್ರೆ ಡೈರೆಕ್ಟ್ ಅವ್ರಿಗೆ ಕಾಲ್ ಮಾಡಿಕೊಂಡು ಏನಾದರೂ ಇದೆ ಮರಿ ಬುಕ್ ಮಾಡ್ಕೊಳ್ಳಿ.
ಬಕ್ರೀದ್ಗೂ ಕೊಡ್ತೀನಿ, ಬ್ರೀಡಿಂಗ್ ಪರ್ಪಸ್ಗೂ ನಮ್ಮ ರೈತರಿಗೆ ಕೊಡ್ತೀನಿ ಸರ್.
ಹ್ಮ್
ಈಗ ಫೀಮೇಲ್ ಕೆಲವ್ರ ಹತ್ರ ಇಪ್ಪತ್ತು ಫೀಮೇಲ್ ಇರ್ತವೆ, ಮೇಲ್ ಬೇಕಾಗುತ್ತೆ, ಮೇಲ್ಸ್ ಮಾತ್ರ ಕೊಡ್ತೀನಿ ಸರ್.
ಬರೀ ಮೇಲ್ಸ್ ಕೊಡ್ತೀರಾ? ಹಾಂ, ಅದೇ ಸಣ್ಣ ಮರಿ.
ಸಣ್ಣ ಮರಿ ದೊಡ್ಡದು ಇದರಲ್ಲೂ ಬೇಕಾದ್ರೆ ಸೆಲೆಕ್ಷನ್ ಮಾಡಿದ್ರೆ ಬ್ರೀಡರ್ ಕೊಡ್ತೀನಿ ಸರ್.
ಓಕೆ ಓಕೆ ಯಾರಿಗಾದ್ರೂ ಬೇಕಂದ್ರೆ ಕಾಲ್ ಮಾಡ್ಕೊಳ್ಳಿ ಮುನಿಗೌಡ್ರೆ ಅವ್ರ ಹತ್ರ. ಇದು ಲೊಕೇಶನ್ ಬಂದ್ಬಿಟ್ಟು ಸಿಡ್ಲೆಗಾಡ್ಲೆ ತಾಲೂಕು, ಬಿತ್ತನಹಳ್ಳಿ ಗ್ರಾಮ.
ಶಿಡ್ಲಘಟ್ಟ ತಾಲೂಕು ಮಿತ್ತನಹಳ್ಳಿ ಗ್ರಾಮ ಅಂತ, Devanahalli near by but border Sidlaghatta taluk ನಮ್ಮದು.
Okay okay, ಇದು proper Sidlaghatta taluk.
Proper ಬಂದು Sidlaghatta taluk.
Okay sir, okay, thank you sir.
Thank you sir.